ಮೇಡಮ್, ಈಗ Belur ತಾಲೂಕಿನಲ್ಲಿ ಇದು ಇದು ಯಾವಾಗ ಇದು ಸ್ಟಾರ್ಟ್ ಆಯ್ತು ನಿಮ್ಗೆ?
ಇದ್ ನಂಗೆ ಇಂಟ್ರೆಸ್ಟ್ ಇರೋದು ಆಕ್ಚುಲಿ ತ್ರೀ ಇಯರ್ಸ್ ಇಂದ ಸರ್. ನಾನ್ ಕೆರೆಯಲ್ಲಿ ಮಾಡಿದ್ದೀನಿ. ಕೆಳಗಡೆ ನಮ್ ಕೃಷಿ ಹೊಂಡ ಇದೆ, ಅದ್ರಲ್ಲಿ ನಾನು ಬೆಳೆಯಕ್ ಸ್ಟಾರ್ಟ್ ಮಾಡಿ ತ್ರೀ ಇಯರ್ಸ್ ಆಯ್ತು. ಬಟ್ ಅದ್ರಲ್ಲಿ ತುಂಬಾ ಲಾಸೇ ಆಗಿದೆ. ನಾನ್ ಬಿಟ್ಟಿದ್ದು ಅದ್ರಲ್ಲಿ ಫೈವ್ ತೌಸಂಡ್, ನಂಗೆ ಸಿಕ್ಕಿದ್ ಒನ್ ತೌಸಂಡ್ ಸಿಕ್ಕಿಲ್ಲ. ಸೊ ಇದ್ರಲ್ಲೇ ಏನಾರ ಬೆಟರ್ ಆಗಿ ಮಾಡಬೇಕು ಅಂದಾಗ ಯೂಟ್ಯೂಬ್ ಅಲ್ಲೆಲ್ಲ ಹಿಂಗ್ ನೋಡುವಾಗ ನನಗೆ ಮಳವಳ್ಳಿ ಸೈಡ್ ಒಬ್ರು ಮಾಡಿದ್ರು. ಅವ್ರದೆಲ್ಲ ನೋಡ್ಕೊ ಬಂದು, ಅವ್ರದೆಲ್ಲ ತಿಳ್ಕೊ ಬಂದಾಗ ಆ, ಮಾಡಿ ಸ್ಟಾರ್ಟ್ ಮಾಡಿದ್ದು.
ನೀವು ಇದಕ್ಕೆ ಮುಂಚೆ ರಿಸರ್ಚ್ ಮಾಡಿದ್ರಿ?
ಹಾ, ಮಾಡಿದ್ದೀನಿ, ಸುಮಾರು ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿ ಮಾತ್ರ ಒನ್ ಇಯರ್ ಆಯ್ತು. ಜೂನ್ ಅಲ್ಲಿ, ಲಾಸ್ಟ್ ಜೂನ್ ಅಲ್ಲಿ ಒನ್ ಇಯರ್ ಆಯ್ತು.
ಬಟ್ ಇದಕ್ಕೆ ಇಷ್ಟು ಕನ್ಸ್ಟ್ರಕ್ಷನ್ಗೆ ಎಷ್ಟು ಖರ್ಚಾಯ್ತು?
ಕಾಸ್ಟ್ ಸರ್, ಇದು ಪಾಂಡ್ ಕನ್ಸ್ಟ್ರಕ್ಷನ್ ನಮ್ಗೊಂಚೂರು ಜಾಸ್ತಿ ಆಯ್ತು, ನಮಗೆ ಗೊತ್ತಾಗ್ಲಿಲ್ಲ. ಫಸ್ಟ್ ಜೆ ಸಿ ಬಿ ಕರ್ಸ್ ಮಾಡ್ಸಿದ್ವಿ, ಜೆ ಸಿ ಬಿ ಅಲ್ಲಿ ಕೆಲಸ ಆಗ್ಲಿಲ್ಲ ಸರ್. ಮತ್ತೆ ಹಿಟಾಚಿನ್ ಕರ್ಸಿ ಅದ್ ತ್ರೀ ಡೇಸ್. ಒಟ್ ನನ್ ಪಾಂಡ್ ಎಕ್ಸ್ಕವೇಷನ್ ಗೆ ಒಂದ್ ಲಕ್ಷ ಬಿತ್ತು. ಆಕ್ಚುಲಿ ಅದ್ ಫಾರ್ಟಿ ತೌಸಂಡ್ ಮುಗಿಬೇಕು, ನಂದು ತುಂಬಾನೇ ಜಾಸ್ತಿ ಆಯ್ತು. ಟಾರ್ಪಲಿಗೆ ಅದು ಶೇಡ್ ನೆಟ್, ಬರ್ಡ್ ನೆಟ್ ಎಲ್ಲ ಸೇರಿ ಆಲ್ಮೋಸ್ಟ್ ಒಂದ್ ಫೋರ್ ಲ್ಯಾಕ್ಸಿಗೆ ಇದು ಇದು ಕನ್ಸ್ಟ್ರಕ್ಷನ್ ಮುಗಿದೆ. ಮತ್ತೆ ಏರಿಯೇಟರ್ ಅಲ್ಲಿದೆ ನಂದು. ಅದ್ ಮೊನ್ನೆ fish ಲಿಫ್ಟ್ ಮಾಡ್ಸಕ್ಕೋಸ್ಕರ ಸೈಡಿಗೆ ಇಟ್ಟಿದೆ. ಅದ್ ಮಿಷಿನ್ ಬೇಕೇ ಬೇಕು, ಆಕ್ಸಿಜನ್ ಬೇಕಲ್ವಾ ಫಿಶಸ್ಸಿಗೆ, ಅದಕ್ಕೆ ಅದ್ ನನಗೆ ಫಾರ್ಟಿ ಫೈವ್ ತೌಸಂಡ್ ಆಯ್ತು.
ಈಗ ಆಕ್ಸಿಜನ್ ಸಪ್ಲೈ ಹೋಗ್ಲೇಬೇಕಾ ಇದಕ್ಕೆ?
ಹೌದು, ನಾವು ಡೆನ್ಸಿಟಿ ಜಾಸ್ತಿ ಬಿಟ್ಟಿದೀವಲ್ಲ, ವಾಟರ್ ರೀಸೈಕಲ್ ಆಗ್ಬೇಕು, ಅದಕ್ಕೆ ಆಕ್ಸಿಜನ್ ಸಿಕ್ಲೇಬೇಕು. ಈ ಫಿಶಸ್ಸಿಗೆ
ಓಕೆ.
ಈ ಫಿಶಸ್ ಪರವಾಗಿಲ್ಲ ಸರ್, ನೀವು ಒನ್ ಮಂತ್ ಟೂ ಮಂತ್ಸ್ ಬಿಟ್ಟಿಲ್ಲ ನಡೆಯುತ್ತೆ. ಬಟ್ ಬೇರೆ ಫಿಶಸ್ ಆಕ್ಸಿಜನ್ ಬೇಕೇ ಬೇಕಲ್ಲ. ಇದು ಏರ್ ಬ್ರೀತರ್ಸ್, ಮೇಲ್ ಬಂದ್ ಬ್ರೀತ್ ಮಾಡ್ಕೊಂಡು ಒಳಗ್ ಹೋಗುತ್ತೆ. ಸೊ ಇದಕ್ಕೆ ಇಲ್ಲ ಅಂದ್ರೆ ನೆಸಿ- ಏನು ಗ್ರೋತ್ ಬೇಗ ಬರ್ಬೇಕು ಅಂತ ಹಾಕಿದೀನಿ ಅಷ್ಟೇ.
ಈಗ ಯಾವ ತಳಿ ಬಿಟ್ಟಿರೋದು ಇಲ್ಲಿ?
ಈಗ ನಂಗೆ ಪಂಗಾಸ್ ಅಂತ ಬಿಟ್ಟಿರೋದು, ಪಂಗೇಶಿಯಸ್.
ಬರೀ ಒಂದೇ ಇದ್ರದ್ದು ಮಾತ್ರ?
ಹೌದು, ಒಂದೇ ಇದೆ.
ಯಾವ?
ಈ ಇದ್ರಲ್ಲಿ ಬೇರೆ ಬೆಳೆಯಲ್ಲ ಸರ್. ಆಕ್ಚುಲಿ ಇದ್ರಲ್ಲಿ ಮಿಕ್ಸು ಕಾಮನ್ ಕಾರ್ಪ್ ಬಂದಿತ್ತು, ಅದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಬರ್ತಿದಂಗೆ ಎಲ್ಲ ಸತ್ತೋಯ್ತು. ಏನಂದ್ರೆ ಇದ್ರಲ್ಲಿ ಮುಳ್ಳಿರುತ್ತೆ ಪಂಗಾಸಲ್ಲಿ, ಅದು ಹೊಡಿತು ಅಂದ್ರೆ ಬೇರೆ ಫಿಶಸ್ ಇರಲ್ಲ. ಸೊ ಇದು ಒಂದೇ ಜಾತಿ ನಾವು ಬಿಡೋದು, ಸೂಟಬಲ್ ಆಗೋದು.
ಈ ಕಾಫಿ ಎಸ್ಟೇಟ್ ಸೆಂಟರ್ ಅಲ್ಲಿ ಬೇರೆ ಯಾವ್ದು ಮಾಡಿಲ್ವಾ ಅಂತ ಬಹುಶಃ?
ನನ್ನ ಅಂದಾಜ್ ಯಾರು ಮಾಡಿಲ್ಲ ಸರ್. ಹಾ, ಇಲ್ಲಿ ಬಿಕ್ಕೋಡಲ್ಲಿ ಒಬ್ರು ಮಾಡಿದ್ರು ಸರ್ ಅವರು.
ಲೇಡೀಸ್ಗೆ ನೀವು.
ನಂದು ಆಕ್ಚುಲಿ ಇದು ಮೀನುಗಾರಿಕೆ ಇಲಾಖೆಗೆ ಸಬ್ಸಿಡಿಗೆ ಅಪ್ಲೈ ಮಾಡಿದೆ, ನಂದು ಆಗಿತ್ತು. ಏನಾಯ್ತು ಅಂದ್ರೆ ನಾನು ವುಮೆನ್ಸ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿದ್ದು. ಇದು ಜಾಗ ನಮ್ಮ ಮಾವನ ಹೆಸರಲ್ಲಿದೆ. ಅವ್ರು ಹೇಳಿದ್ರು ನೀವು ನಿಮ್ಮ ಮಾವನ ಹೆಸರಿಂದ ಲೀಸಿಗೆ ತಗೊಳ್ಳಿ ಇಷ್ಟ್ ಜಾಗ, ಆಮೇಲೆ ಬರುತ್ತೆ ಅಂತ. ಈಗೇನೋ ಅಗ್ರಿಕಲ್ಚರ್ land ಲೀಸಿಗೆ ಕೊಡಂಗಿಲ್ವಂತೆ. ಸೊ ಆ ಪ್ರೋಸೆಸ್ ಇದಾಗ್ದಲೆ ನಂದು ಆಗ್ಲಿಲ್ಲ. ನಂದು ಇನ್ನೊಬ್ರಿಗೆ ಸಿಕ್ತು ಬಿಕ್ಕೋಡಲ್ಲಿ ಒಬ್ರಿಗೆ, ಅವ್ರು ಮಾಡಿದ್ರು ಸರ್. ಅವರು ಚೆನ್ನಾಗ್, ಅವರು ಶಿಂಗಿ ಫಿಶಸ್ ಅಂತ ಬಿಟ್ಟಿದ್ದಾರೆ. ಒಂದ್ ಬ್ಯಾಚ್ ಲಿಫ್ಟ್ ಮಾಡಿದ್ರು ಅವ್ರಾಗ್ಲೇ.
ಮೇಡಮ್, ಆಕ್ಚುಲಿ ಏನು ಓದಿರೋದು ನೀವು?
ನಾನು engineering sir, computer science.
Computer science ಮಾಡಿ ಈ ಈ ಫಿಶಿಂಗ್ ಮಾಡಬೇಕು ಅಂತ ಯಾಕೆ ಯೋಚನೆ ಬಂತು ನಿಮಗೆ?
ಇಲ್ಲ ಸರ್, ಇಲ್ಲಿ ತೋಟದಲ್ಲಿ ಇತ್ಕೊಂಡೆ ಏನಾರು ಮಾಡ್ಬೇಕು ಅಂತ ತುಂಬಾ ಇಷ್ಟ ಇತ್ತು. ಫಸ್ಟ್ ಹೈನುಗಾರಿಕೆ ಮಾಡಕ್ಕೆ ಅಂತ ಎಲ್ಲ ನೋಡ್ಕೊ ಬಂದ್ವಿ, ಅದು ಫುಲ್ ಲೇಬರ್ ಓರಿಯೆಂಟೆಡ್. ಇಲ್ಲಿ ನಮಗೆ ಲೇಬರ್ಸ್ ತುಂಬಾ ಕಷ್ಟ ಅಲ್ವಾ, ಲೇಬರ್ ಇಲ್ದಂಗೆ ಏನಾರ ಮಾಡ್ಬೇಕು ಅಂದಾಗ ಇದೆ. ಇದು ಈಗ ಯಾರು ಲೇಬರ್ ಬೇಡ ಸರ್, ನಾನು ಒಬ್ಳೆ ಬರ್ತೀನಿ, ನೋಡ್ತೀನಿ, ಹಾಕ್ತೀನಿ. ಹಂಗಾಗಿ ಇದೇ ಬೆಸ್ಟ್ ಅನ್ಕೊಂಡ್ ನಾವು ಫಿಶಿಂಗಿಗೆ ಹೋದ್ವಿ.
ನಿಮ್ ಓದಿಗೂ ಇದಕ್ಕೂ ಸಂಬಂಧನೇ ಇಲ್ವಲ್ಲ, ಆದ್ರೂ ಯಾಕೆ ನಿಮ್ಗೆ ಯೋಚನೆ ಮಾಡಿದ್ವಿ ಅಂತ
ಇಲ್ಲಿ ಊರಲ್ಲಿ ಬಂದ್ಮೇಲೆ ಇಲ್ಲಿನ ಸಂಬಂಧಪಟ್ಟಿದ್ದೆ ಏನಾರ ಮಾಡ್ಲೇಬೇಕಲ್ವಾ ಸರ್. ಹಂಗಾಗಿ ಒಂದು ವರ್ಕ್ ಫ್ರಮ್ ಹೋಮ್ ಹುಡುಕ್ತಾ ಇದೆ, ಇಲ್ಲಿ ನೆಟ್ವರ್ಕ್ ಇಶ್ಯೂಸ್. ಸೊ ಹಂಗಾಗಿ ಇಲ್ಲೇ ಏನಾರ ಮಾಡ್ಬೇಕು ಅನ್ಕೊಂಡು ಕೃಷಿ ಮೇಲೇನೆ. ಆಮೇಲೆ ಇನ್ನೊಂದು ಕುರಿದೆಲ್ಲ ನೋಡ್ಕೊ ಬಂದ್ವಿ. ಈ ವೆದರಿಗೆ ಕುರಿ ಸೂಟ್ ಆಗಲ್ಲ, ಬೆಳೆಯೋದೇ ಇಲ್ಲ ಅಂತಂದ್ರು. ಸೊ ಇದ್ ಇದ್ ಮಾಡ್ ಇನ್ನ ನನ್ ಬಾತುಕೋಳಿ ಮಾಡ್ಬೇಕು ಅಂತ ಇದೆ ಇದ್ರಲ್ಲೇನೆ. ಸೊ ಇದೊಂದ್ ಬ್ಯಾಚ್ ಲಿಫ್ಟ್ ಮಾಡ್ಬಿಟ್ಟು ಇದ್ರಲ್ಲಿ ಬಂದಿರೋದ್ರಲ್ಲಿ ಅದ್ ಸ್ಟಾರ್ಟ್ ಮಾಡೋಣ ಅಂತ.
ಮೇಡಮ್, ಟೋಟಲ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿದ್ದೀರಾ ಇದಕ್ಕೆ?
ಸರ್ ಟೋಟಲ್ ಇದುವರೆಗೂ ಸೆವೆಂಟೀನ್ ಲ್ಯಾಕ್ಸ್ ಆಗಿದೆ ಸರ್. ಅಂದ್ರೆ ಇದು ನಾನು fish ಬಿಟ್ಟಿರೋದು ಇಲ್ಲಿ ತನಕ ಫೀಡ್ ಸೇರಿ ಅಷ್ಟಾಗಿದೆ.
ಈ ಮೀನು ಬಿಟ್ಟಿದ್ದೀರಲ್ಲ, ಮೀನು ಹೆಸರು ಏನಂದ್ರೆ?
ಪಂಗೇಶಿಯಸ್ ಅಂತ.
ಇದು ಏನಕ್ಕೆ ಅಂತ ಉಪಯೋಗ ಆಗುತ್ತೆ ಮೇಡಮ್?
ಇದು ಪ್ಯೂರ್ಲಿ ತಿನ್ನಕ್ ಸರ್.
ತಿನ್ನಕ್ಕೆ.
ಹಾ
ಇದು ಒಂದ್ಸರಿ ಲಿಫ್ಟ್ ಮಾಡಿದ್ರೆ ಆ, ಎಷ್ಟು ಆದಾಯ ಬರುತ್ತೆ ಮೇಡಮ್?
ಹಾ
ಇದಾಗುತ್ತೆ?
ಸರ್ ಹೇಳ್ಬೇಕು ಅಂದ್ರೆ ಈ fish ರೇಟ್ ಇಲ್ಲ sir, seventy rupees KG ಅಷ್ಟೇ ನಾವು ಹೋಲ್ಸೇಲ್ ಕೊಡೋದು. ಬಟ್ ನಮಗೆ ಇದು ಲಾಭನೇ, ನಮಗೆ ಏನಿಲ್ಲ ಬೆಳೆಗೆ ತರ್ಟಿ ಇಂದ ಫಾರ್ಟಿ ರುಪೀಸ್ ಖರ್ಚು ಬರುತ್ತೆ ಅಷ್ಟೇ. ಇನ್ನ ನಮಗೆ ಫಾರ್ಟಿ ರುಪೀಸ್ ಇನ್ ತರ್ಟಿ ರುಪೀಸ್ ಅಂತೂ ನಮಗೆ ಪ್ರಾಫಿಟ್ ಸರ್.
ಒಟ್ಟೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು ಮೇಡಮ್.
ಹೌದು ಹೌದು. ಇದು ಏನಂದ್ರೆ ಈ fish ನೀರ್ ಏನೇ ಇದು ಅಮೋನಿಯಾ ಜಾಸ್ತಿ ಆದ್ರೂನು ಇರುತ್ತೆ, ನೈಟ್ರೋಜನ್ ಜಾಸ್ತಿ ಆದ್ರೂನು ಬದುಕುತ್ತೆ, ಒಂಥರ ಗಟ್ಟಿ fish ಸರ್ ಇದು.
ಇದು ಎಷ್ಟು ಜಾಗ ಇದೆ ಮೇಡಮ್ ಟೋಟಲ್?
ಇದು ನಂದು ಪಾಂಡ್ ಬಂದ್ಬಿಟ್ಟು hundred by hundred construction, hundred feet by hundred feet, depth seven feet ಅಲ್ಲಿ ಇದೆ. ಇನ್ನೊಂದು ಫಿಶಸ್ಗೆ ಡೆಪ್ತ್ ಇರಬಾರ್ದು ಸರ್. fish ಸನ್ಲೈಟ್ ಚೆನ್ನಾಗ್ ಬಿದ್ದಷ್ಟು ನಮಗೆ ಗ್ರೋತ್ ಚೆನ್ನಾಗ್ ಬರುತ್ತೆ ಫಿಶಸ್ಗೆ.
ನೀವು ಮರಿ ಇದನ್ನ ಎಲ್ಲಿಂದ ತಂದಿದ್ದು?
ನಂಗೆ ಒಬ್ರು ಕೋಲ್ಕತ್ತಾಯಿಂದ ಸರ್ ತರ್ಸಿದ್ ಸರ್, ಬೇರೆಯವ್ರ ಥ್ರೂ. ಅದೇ ನಾನು ಒಬ್ರು ಮಳವಳ್ಳಿಯಲ್ಲಿ ನೋಡ್ಕೊ ಬಂದೆ ಅಂತ ಹೇಳಿದ್ರಲ್ಲ, ಅವ್ರ ಥ್ರೂ ನಾನು ತರ್ಸಿದ್ದು. ಈಗೆಲ್ಲ ಲೋಕಲ್ ಇಲ್ಲೇ ಚೆನ್ನಾಗ್ ಸಿಕ್ಕುತ್ತೆ ಸರ್, ಗೋರು ಡ್ಯಾಮ್ ಹತ್ರ ಎಲ್ಲ. ಅಲ್ಲಿಂದಾನೇ ಈ ಸತಿ ಅಲ್ಲಿ ತರ್ಸ್ಬಿಟ್ಟು ಟ್ರೈ ಮಾಡೋಣ ಅಂತ ಅನ್ಕೊಂತಾ ಇದ್ದೇನೆ.
ಈ ನೆಕ್ಸ್ಟ್ ದಿನ ಮರಿ ತರಿಸಿಲ್ಲ, ಒಂದೇ ಸತಿ ತರಿಸಿ.
ಇಲ್ಲ ಇಲ್ಲ, ಇದು ಫುಲ್ ಹಾರ್ವೆಸ್ಟ್ ಆಗೋ ತನಕ ನಮ್ಗೆ ಆಗಲ್ಲ ಸರ್. ಅಂದ್ರೆ ಅನ್ಈವನ್ ಸೈಜ್ ಬಂದ್ಬಿಡುತ್ತೆ ನಮಗೆ, ಅದು ಲಾಸ್.
ತಿಂದು ಬಿಡುತ್ತೆ ದೊಡ್ಡದು ದೊಡ್ಡದು.
ಈಗ ಲಿಫ್ಟ್ ಆದ್ಮೇಲೆ ಏನು ಮತ್ತೆ ಕ್ಲೀನಿಂಗ್ ಪ್ರೊಸೆಸ್ ಏನಾರು ಆಗುತ್ತಾ?
ಹೌದು, ಇದು ಫುಲ್ ಲಿಫ್ಟ್ ಆದ್ಮೇಲೆ ಈ ಬ್ಯಾಚು ನೀರೆಲ್ಲ ಔಟ್ ಮಾಡ್ಬಿಟ್ಟು ಮತ್ತೆ ಎಲ್ಲ ಟಾರ್ಪಲಿನ್ ಕ್ಲೀನ್ ಮಾಡ್ಕೊಂಡು ಎಲ್ಲ ಲೈಮ್ ಎಲ್ಲ ಅಪ್ಲೈ ಮಾಡ್ಬಿಟ್ಟು ಅದೆಲ್ಲ ಮಾಡ್ಬಿಟ್ಟೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ನಾವು ಬಿಡ್ಬೇಕು.
ಮಾಡಿದ್ರೆ ಪ್ರೊಸೆಸಿಂಗ್ ತೋರಿಸಿ, ಹೋಯ್ತಾ ತೋರಿಸಿ.
Fifty days one fifteen days once ತೆಗಿಯೋದು ನೀವು?
ಈ ಈಗ ನಾನ್ ಲಿಫ್ಟ್ ಮಾಡಿಸ್ ಲಾಸ್ಟ್ ವೀಕ್ ಲಾಸ್ಟ್ ಸಂಡೇ ಮಾಡಿಸಿದ್ದು. ಈಗ ನೋಡ್ಬೇಕು ಸರ್, ಈಗ ಇನ್ನ ಇದೆ ಒಂದೂವರೆ ಕೆಜಿಯಿಂದ ಎರಡ್ ಕೆಜಿ ಇರೋಷ್ಟಿದೆ. ರಿಕ್ವೈರ್ಮೆಂಟ್ ಬಂದಂಗೆ ಲಿಫ್ಟ್ ಮಾಡ್ಸೋದು.
ಫೀಡಿಂಗ್ ಏನಾಗ್ತೀರಾ?
ಫೀಡಿಂಗು ಅದು ಪ್ಯಾಲೆಟ್ ಬರುತ್ತೆ ಸರ್, fish ಪ್ಯಾಲೆಟ್, ಅದನ್ನ ಹಾಕಿ ಪ್ಯೂರ್ ಅದು. ಮತ್ತೆ ಅಕ್ಕಿ ತೌಡಿನ ಒಂದ್ ಮಿಕ್ಸರ್ ಅದೊಂದ್ ಹಾಕ್ತಿವಿ. ಎಲ್ಲ ತರಕಾರಿ ವೇಸ್ಟ್ ಅದು ಇದು ಎಲ್ಲ ತಿನ್ನುತ್ತೆ ಅಂತಾರೆ, ಬಟ್ ನಾನು ಅದ್ಯಾವ್ದು ಟ್ರೈ ಮಾಡಿಲ್ಲ, ವಾಟರ್ ಕ್ವಾಲಿಟಿ ಮೇಂಟೈನ್ ಆಗಲ್ಲ ಅಂತ. ಅದ್ ಫೀಡ್ ಆದ್ರೆ ನಮಗೆ ಏನಾಗುತ್ತೆ, ಫ್ಲೋಟ್ ಆಗುತ್ತಲ್ಲ, ಅದ್ ತಿಂದಿದೆ ಇಲ್ಲ ಅಂತ ನಮಗೆ ಕ್ಲೀನ್ ಆಗಿ ಗೊತ್ತಾಗ್ಬಿಡುತ್ತೆ.
ನಿಮ್ಗೆ ಯಾವತ್ತೂ ಯೋಚನೆ ಬಂದಿಲ್ಲ ನೀವು ಓದಿರೋದಕ್ಕೂ ನಾನು ಮಾಡ್ತಿರೋ ಕೆಲಸಕ್ಕೂ ಸಂಬಂಧ ಇಲ್ಲ, ಬಟ್ ರಿಸ್ಕ್ ಇದೆ ಇದ್ರ ಬಗ್ಗೆ ಅಂತ?
ಇಲ್ಲ ಇಲ್ಲ, ತುಂಬಾ ಖುಷಿ ಇದೆ ಇದ್ ಮಾಡೋದ್ರಲ್ಲಿ. ರಿಸ್ಕ್ ಅಂತೂ ತುಂಬಾ ಇದೆ. ಆಕ್ಚುಲಿ ನಾನು ಸ್ಟಾರ್ಟಿಂಗ್ ಬಿಟ್ಟಾಗ ಒಂದೇ ಸತಿ ಆಲ್ಮೋಸ್ಟ್ ತ್ರೀ ತೌಸಂಡ್ ಮೇಲ್ ಫಿಶಸ್ ಸತ್ತೋಯ್ತು, ಅದು ಲಾಸ್. ರಿಸ್ಕ್ ಅಂತೂ ಇದೆ, ಬಟ್ ತುಂಬಾ ಖುಷಿ ಇದೆ.
ಬಟ್ ನೀವು ವಿಮನ್ ಆಗಿ ಇದು Belur ತಾಲೂಕಲ್ಲಿ ಬಹುಶಃ ನೀವು ಒಬ್ಬರೇನೆ.
ಹೌದಾ, ಅದ್ ಗೊತ್ತಿಲ್ಲ sir. Trial and error basis ಮೇಲೆ ಸ್ಟಾರ್ಟ್ ಮಾಡಿದ್ದು ಖುಷಿಯಲ್ಲಿ. ನಮ್ಮ ಮಾವ ಜಾಗ ಕೊಡುವಾಗ ಹೇಳಿದ್ರು, ಸ್ಟಾರ್ಟ್ ಮಾಡ್ತಾ ಇದ್ದೆ, ನಿಲ್ಸೋದಂತೂ ನಿಲ್ಸ್ಬಾರ್ದು, ಲಾಸ್ ಆಗ್ಲಿ ಏನಾರ ಆಗ್ಲಿ ಮಾಡದಿದ್ರೆ ಸ್ಟಾ ಕೊಡ್ತೀನಿ ಜಾಗ ಅಂತ. ಆಕ್ಚುಲಿ ಇದು ನಮ್ದು ರೋಬೋಸ್ಟ ಇದ್ದಿದ್ ಜಾಗ, ಅದನ್ನ ತಗ್ಸ್ಬಿಟ್ಟೆ ನನ್ ಪಾಂಡ್ ಆ ತಗ್ಸ್ಬಿಟ್ ಮಾಡ್ಸ್ಕೊಂಡಿರೋದು ಸರ್.
ಕಾಫಿ ತೋಟ ಎಲ್ಲೂ ಇಲ್ಲ ಅಲ್ವಾ ಈ ತರ ಸೆಂಟ್ರಲ್ಲಿ?
ಎಲ್ಲ ಇಡೀ ನನಗೆ ಗೊತ್ತಿರೋ Hassan ಡಿಸ್ಟಿಕ್ ಅಲ್ಲೇ ಇಲ್ಲ, ಎಲ್ಲೂ ಇಲ್ಲ.
ಮೇಡಮ್, ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತಾ ಇದಕ್ಕೆ?
ಆರಾಮಾಗಿ ಸಿಕ್ಕುತ್ತೆ ಸರ್.
ಎಷ್ಟು?
ಡಾಕ್ಯುಮೆಂಟ್ ಅಂದ್ರೆ ನಮ್ ಫಸ್ಟ್ ನಮ್ ಕೈಯಿಂದನೇ ದುಡ್ಡು ಹಾಕೆಲ್ಲ ಮಾಡ್ಬೇಕು. ಅವ್ರದ್ದು ಒಂದ್ ಸ್ವಲ್ಪ ರೆಗ್ಯುಲೇಷನ್ಸ್ ಇರುತ್ತೆ, ಅಂದ್ರೆ ಇಷ್ಟೇ ಟಾರ್ಪಲಿನ್ ಜಿ ಎಸ್ ಎಂ ಅಲ್ಲಿ ಇರ್ಬೇಕು, ಶೇಡ್ ನೆಟ್ ಹಿಂಗೆ ಇರ್ಬೇಕು, ಬರ್ಡ್ ಅದೆಲ್ಲ ನಾವು ರೂಲ್ಸ್ ಫಾಲೋ ಮಾಡಿದ್ರೆ ಸಿಕ್ಕುತ್ತೆ ಸರ್. ಅಂದ್ರೆ ಅವರಿಗೆ ಆ ವರ್ಷ ಟಾರ್ಗೆಟ್ ಬರ್ಬೇಕು. ಅಂದ್ರೆ ಫಿಶಿಂಗ್ ಅಲ್ಲೇ ತುಂಬಾ ಇದೆ, ಒಂದು R S technology, bioflocs, semi bioflocs ಎಲ್ಲ. ಆ ವರ್ಷದಲ್ಲಿ ಅವ್ರಿಗೆ ಏನ್ ಟಾರ್ಗೆಟ್ ಕೊಟ್ಟಿರ್ತಾರೋ ಅದ್ ನಮಗ್ ಬಂದ್ರೆ ರಿಲೀಸ್ ಮಾಡ್ಕೊಡ್ತಾರೆ ಸರ್ ಫಂಡ್.
Fish ಲಿಫ್ಟ್ ಆದ್ಮೇಲೆ ಮಾರ್ಕೆಟಿಗೆ ಡೈರೆಕ್ಟ್ ಹೋಗುತ್ತೆ ಹೆಂಗೆ?
ನಮ್ದು ಕೊಟ್ಟಿದ್ದು ಬೆಂಗಳೂರಿಗೆ ಸರ್. ಇಲ್ಲ ಆಲೂರಲ್ಲಿ ಇದಾರೆ, ಅವ್ರು ಲಿಫ್ಟ್ ಮಾಡ್ಬಿಟ್ಟು ಅವ್ರು ಬೆಂಗಳೂರಲ್ಲಿ ಅವ್ರದ್ದು ಫಾಪ್ಸ್ ಅಂತ ಇದು ಯೂನಿಟ್ ಇದೆ ಫ್ಯಾಕ್ಟ್ರಿ, ಸೊ ಅವರು ಲಿಫ್ಟ್ ಮಾಡ್ಕೊಂಡು ಹೋಗಿದ್ದು.
ಬೆಂಗಳೂರಿಗೆ. ಟೇಸ್ಟ್ ಯಾವ ರೀತಿ ಇರುತ್ತೆ? ಚೆನ್ನಾಗಿರುತ್ತೆ ಅಂತಾರ?
ಚೆನ್ನಾಗಿರುತ್ತೆ ಅಂತ ಸರ್. ನಾನ್ ತಿನ್ನಲ್ಲ ಆಕ್ಚುಲಿ.
ಹಾಂ,
ಅವ್ರು ಹೇಳೋದು ಇದ್ರಲ್ಲಿ ಒಂದೇ ಮುಳ್ಳಿರೋದು, ಸೊ ಇದು ಚೆನ್ನಾಗಿ ಇಲ್ಲಿ ಸುತ್ತಮುತ್ತ ರೆಸಾರ್ಟ್ ಅಲ್ಲೆಲ್ಲ ಈಗ ಇದೇ ಫಿಶಸ್ ಬರ್ತಾ ಇರೋದು ಅಂತ. ಆ ಎಷ್ಟಿದ್ರು ಲಿಫ್ಟ್ ಮಾಡ್ಕೊಡ್ತೀನಿ ಅಂತ. ಅವ್ರು ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸ್ ಇಂದ ಈ ಫೀಲ್ಡ್ ಅಲ್ಲೇ ಇದಾರಂತೆ. ಅವ್ರದ್ದು ಫಾರ್ಮ್ ಎಲ್ಲ ವಿಸಿಟ್ ಮಾಡ್ಕೊ ಬಂದೆ ಇಲ್ಲಿ ಆಲೂರ್ ಹತ್ರ. ಅವರು ಸಿಮೆಂಟ್ thanks ಅಲ್ಲಿ ಬೆಳೀತಾ ಇದಾರೆ. ಆ ಅವ್ರುನು ಅದೇ ಅವ್ರದೇ ಈಗ ಅವ್ರ ಮಗ ಅಲ್ಲಿ ಬೆಂಗಳೂರಲ್ಲಿ ಯೂನಿಟ್ ಮಾಡಿರೋದ್ರಿಂದ ನನಗೆ ಒಂದ್ ಸ್ವಲ್ಪ ಮಾರ್ಕೆಟಿಂಗ್ ಅಷ್ಟ್ ಕಷ್ಟ ಅನ್ಸ್ತಾ ಇಲ್ಲ.
ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ಹೊಸಬ್ರಿಗಾರ ಗೊತ್ತಿರಬೇಕು, ಇಲ್ಲ ಕಷ್ಟ ಇದೆ ಇದು.
ಹೌದು, ಹಾ ಮಾರ್ಕೆಟಿಂಗ್ ನಾವು ಹುಡ್ಕೋಬೇಕು ಸರ್. ಲೋಕಲ್ ಬೈಯರ್ ಸಿಗ್ತಾರೆ ಸರ್, ಇಲ್ಲೇ ಸಿಗ್ತಾರೆ, ನಮಗ್ ಜಾಸ್ತಿನೇ ಡಿಮ್ಯಾಂಡ್ ಮಾಡ್ತಾರೆ. ಬಟ್ ಅವ್ರು ಲೋನ್ ನಿಲ್ಲಿಸ್ತಾರೆ, ಆಮೇಲೆ ಫಿಫ್ಟಿ ಕೆಜಿಸ್ ಹಂಡ್ರೆಡ್ ಕೆಜಿಸ್ ಹಂಗ್ ಲಿಫ್ಟ್ ಮಾಡ್ತಾರೆ. ನಮಗ್ ಅದ್ ಅಂದ್ರೆ ನಮಗ್ ದುಡ್ಡು ಕೈಯಲ್ಲಿ ಸಿಕ್ಕಲ್ಲ. ಸೊ ಬಲ್ಕ್ ಆಗಿ ಕೊಡೋದೇ ಬೆಟರ್ ಅನ್ಕೊಂತೀನಿ, ಒಂದ್ ಸ್ವಲ್ಪ ಕಡಿಮೆಗಾದ್ರೂನು.
ಈಗ ಯಾವ್ದಿದು ಮೀನು ಅಂದ್ರೆಲ್ಲ ಬಿಟ್ಟು ನೆಕ್ಸ್ಟ್ ಬೇರೆ ಯಾವ್ದಾದ್ರು ಬಿಡೋ ಪ್ಲಾನ್ ಇದೆಯಾ?
ಪಂಗಾಶಿಯಸ್ ನಂದಿರೋದ್ ಇಲ್ಲ ಸರ್. ನನ್ ಇಲ್ಲಿನ ವೆದರಿಗೆ ಇದೇ ಬೆಸ್ಟ್ ಅನ್ಸುತ್ತೆ. ಅಂದ್ರೆ ತುಂಬಾ ಮಳೆಗೂನು ಇದು ವಿತ್ಸ್ಟ್ಯಾಂಡ್ ಆಗುತ್ತೆ.
ಅದನ್ನಾರು ಸ್ಟಡಿ ಮಾಡಿದೀರಾ ನೀವು?
ಇಂತರ ಗಟ್ಟಿ fish ಅಂತಾರಲ್ಲ ಆ ಫಿಶಸ್
ಬೇಸಿಗೆಗೂ ಒಂದುತ್ತೆ, ಚಳಿಗೂ ಒಂದುತ್ತೆ.
ಚಳಿಗೂ ಹೊಂದುತ್ತೆ. ಏನು ಹಂಡ್ರೆಡ್ ಗ್ರಾಮ್ಸ್ ಆಗೋ ತನಕ ತುಂಬಾ ಕೇರ್ ಆಗಿ ಸಾಕ್ಬೇಕು, ಆಮೇಲಿಂದ ಏನಿಲ್ಲ, ಹೆಂಗಿದ್ರು ಬೆಳ್ಕೊಂಡು ಹೋಗ್ಬಿಡುತ್ತೆ.
ಆಕ್ಸಿಜನ್ ಯೂನಿಟ್ ಎಲ್ಲಿದೆ?
ಆಕ್ಸಿಜನ್ ಯೂನಿಟ್ ಅಲ್ಲಿ ಸೈಡ್ ಇಡ್ಸಿದೀನಿ ಸರ್, ಅದು ಇಳಿಸ್ಬೇಕಾಗಿ ಜನ ಸಿಕ್ಕಿಲ್ಲ ಅಂತ ಅಲ್ಲಿ.
ಅದಕ್ಕೆ ಪವರ್ ಸಪ್ಲೈ ಇರಲೇಬೇಕಲ್ಲ, ಕರೆಂಟ್ ಹೋದ್ರೆ ಮತ್ತೆ?
ಹೌದು, ಪವರ್ ಅದಕ್ಕೆ ಸರ್ ಈ fish ನಾವು ಸೆಲೆಕ್ಟ್, ಅದೇ ಡೆಪ್ತ್ ಜಾಸ್ತಿ ಬೇಕು
ಬನ್ನಿ ಸರ್, ಅದು
ಹಾ,
ಅನ್ಕೊಂಡಿದ್ದೀನಿ. ಹಾ,
ಮೇಡಮ್, ಆಳ ಎಷ್ಟಾಗ್ಲ ಇದು?
ಇದು ಸೆವೆನ್ ಫೀಟ್ ಇದೆ ಸರ್ ಮಿಡಲ್ ಇಂದ ಕರೆಕ್ಟ್. ಈಗ ನೀರ್ ನಿಂತಿರೋದ್ ಬರೀ ಫೋರ್ ಫೀಟ್, ಇಲ್ಲಿ ಟೂ ಫೀಟ್ ನಿಂತಿರ್ಬೇಕಷ್ಟೇ.
ಆಕ್ಸಿಜನ್ ಇದು
ಅದು ಒಂದ್ ಕಡೆ
ಆಕ್ಸಿಜನ್
ವೈರಿಂಗ್
ಆಮೇಲೆ ಇನ್ನೊಂದೇನು ಅಂದ್ರೆ
ವೈರ್ ಇಲ್ಲಿ ಕೊಟ್ಟು ಬಿಟ್ರೆ ಅಲ್ಲೆಲ್ಲ ಇದೆ. ಈ
ಮಧ್ಯ ಪೈಪ್ ಕೊಟ್ಟಿದೀವಿ ಸರ್, ಹಿಂಗೆ ವರ್ಟಿಕಲ್ ಅಲ್ಲಿ ಆ ಹೋಲ್ ಇರೋದು.
ಪೈಪ್ ಆಕ್ಸಿಜನ್ ಮೇಲೆ ಬರ್ತಾ ಅಲ್ಲಿ
ಈಗ ಏನಾಗುತ್ತೆ, ಹಿಂಗಿದೆ ನಮ್ ಪಾಂಡು, ಫಿಶ್ ಸ್ಲಡ್ಜ್ ಎಲ್ಲ ಬಂದ್ ಮಧ್ಯೆ ಕುತ್ಕೊಳ್ಳುತ್ತೆ.
ಬರುತ್ತೆ.
ವೀಕಿಗೆ ಒಂದ್ಸತಿ ನಾವು ಅಲ್ಲಿ ಹೊರ್ಗಡೆ ಔಟ್ಲೆಟ್ ಪೈಪ್ ಕೊಟ್ಟಿದೀವಿ, ಅದ್ ಗಲೀಜೆಲ್ಲ ಒಂದ್ ವೀಕಿಗೆ ಒಂದ್ಸತಿ ಒಂದ್ ಅಡಿ ನೀರು ಹೊರ್ಗಡೆ ಡಂಪ್ ಮಾಡ್ತೀವಿ, ತೋಟಕ್ಕೆ ಹೋಗುತ್ತೆ. ಮತ್ತೆ ನಿಲ್ಸ ಆಮೇಲೆ ಅಲ್ಲಿ ಫ್ರೆಶ್ ವಾಟರ್ ಅಲ್ಲಿ ಅಲ್ಲಿ ಬರುತ್ತೆ. ಒನ್ ಹಾ ಒನ್ ಹಾ
ಆ ಬರೋ ಗಂಟ ಮೀನುಗಳು ಹೇಗೆ ಇದು ಮಾಡ್ತೀರಾ?
ಅಲ್ಲ ಫುಲ್ ತೆಗಿಯಲ್ಲ ಸರ್, ಒಂದ್ ಒಂದ್ ಅಡಿ ಅಷ್ಟೇ, ಒಂದ್ ಅಡಿ ಇಳಿಸ್ತೀವಿ, ಒಂದ್ ಅಡಿ ಹೊಸ ಫ್ರೆಶ್ ವಾಟರ್ ಅಷ್ಟೇ.
ಫುಲ್ ಡಂಪ್ ಮಾಡ್ತಾರೆ.
ನಿಮ್ಮ ಹೆಸರು ಹೇಳ್ಬಿಟ್ಟು, ನಿಮ್ಮ ಹೆಸರು ಹೇಳಿ.
ಕೀರ್ತನ ಸರ್.
ಕೀರ್ತನ ಅಂತ.
ಹಾ.
ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತಾ?
ಹಾ, ಆಯ್ತು ಸರ್. ಸೇಮ್ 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 ಅಂದರೆ ಇದು ಪ್ರೋಟೀನ್ ಕಂಟೆಂಟಲ್ಲಿ ಒಂಚೂರು ವೇರಿ ಇರುತ್ತೆ ಅಷ್ಟೇ.
ಸೇಮಾ?
ಇದಕ್ಕೆಲ್ಲ ತರ್ಟಿ ಟು ಪರ್ಸೆಂಟ್ ಪ್ರೋಟೀನು.
ಹಾಂ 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 ಇದು ಎಷ್ಟಾಗುತ್ತೆ ಇದು ಬ್ಯಾಗ್ ಇದು?
ಇದು ನಾನು ಭೀಮಾ ಭೀಮಾವರಮಿಂದ ತಸ್ಕೊಳೋದು ಸರ್ ಇದು.
ಹ್ಞೂ ಹ್ಞೂ
ಹಂಗಾಗಿ ನನ್ಗೆ ಒಂದು ಬ್ಯಾಗು ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಇಲ್ಲಿ ಬರೋ ಅಷ್ಟಿಗೆ.
ಟ್ವೆಂಟಿ ಕೆ ಜಿ ಬ್ಯಾಗ್ ಅದು?
ತರ್ಟಿ ಫೈವ್ ಕೆ ಜಿಸ್ ಹಾಂ, ಡಿಪೆಂಡ್ ಅಪಾನ್ ಇದು ಸೈಜು.
ಹಾಂ
ನಮ್ಮ ಸಣ್ಣದಿದ್ದಾಗೆಲ್ಲ.
ಹ್ಞೂ ಹ್ಞೂ.